ನಮಸ್ಕಾರಗಳು. ಈ ನಮ್ಮ ಶಾಸಕರಾದ ಮಾಜಿ ಶಾಸಕರಾದ ರಮೇಶ್ ಸಾಹೇಬ್ರಿಗೆ ನಮಸ್ಕರಿಸುತ್ತಾ, ಇಲ್ಲಿ ಇರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಿಗೂ ಹಾಗೂ ನಮ್ಮ ಮೋರ್ಚಾಗಳಿಗೂ ಎಲ್ಲರಿಗೂ ನಮಸ್ಕರಿಸುತ್ತಾ, ಪತ್ರಿಕಾ ಮಾಧ್ಯಮಕ್ಕೂ ಕೂಡ ನಮಸ್ಕಾರಗಳು.
ಎಲ್ಲರಿಗೂ.
ಈಗ ನಮ್ಮ ಸ್ಥಳೀಯ ಶಾಸಕರು ಒಂದು ರೈತ ಸಮಾವೇಶ ಮಾಡಿದಾಗ ಅವರಿಗೆ ನಾನು ಹನ್ನೊಂದು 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 ಎರಡ್ ಸಾವಿರದ ಇಪ್ಪತ್ತೈದರಾಗ ನವೆಂಬರ್ನಲ್ಲಿ ನಾನು ಫ್ಯಾಕ್ಟ್ರಿಗೆ ಹೋಗ್ತೀನಿ, ಫ್ಯಾಕ್ಟ್ರಿ ಚಾಲು ಆಗ್ತಾವ. ಅವ್ರು ಕೈನೂರಿಗೆ ಹೊಂಟಿರ್ತಾರ, ನನ್ನ ಗಾಡಿ ಸೈಡ್ ಹೊಡಿತದ. ಅವ್ರಿಗೆ ಒಂದು ನಾನು ಶಾಸಕರ ಹಿಂಗ ನಿಮ್ಮದೇ ಆದಂಥದ್ದು ಒಂದು ಸರ್ಕಾರ ಯಾ ಮೂರ್ ಸಾವಿರ ಮುನ್ನೂರು ಕೊಟ್ಟದೆ, ನೀವು ಬಂದ್ ಸ್ವಲ್ಪ ಬಂದು ಫ್ಯಾಕ್ಟ್ರಿ ಅವ್ರಿಗೆ ಚಾಲು ಆಗ್ಲಕತ್ತಾವ, ರೈತರಿಗೆ ಹೋಳಕ್ ಹಿಂಗ ಅದ, ನಾವು ಸ್ಟ್ರೈಕ್ ಒಂದು ದೋನ್ಶೆ ಮಂದಿ ಹಮ್ಮಿಕೊಂಡಿವಿ ಬರ್ರಿ ಶಾಸಕರ ಅಂತ ನಾವು ಕಾಲ್ ಮಾಡ್ತೀನಿ. ದೂರವಾಣಿ ಮುಖಾಂತರ ಕಾಲ್ ಮಾಡಿದಾಗ ತಾವೇನ್ ಹೇಳ್ತಾರ, ಕೈನೂರ್ಗೆ ಹೋಗಿ ಬರೋದು ನೀವು ಅಲ್ಲೇ ಹಾದ್ಯಾಗ ಹತ್ತದ ಬರ್ರಿ, ನಾ ಎಲ್ಲ ರೈತರು ಕೂತಾರ, ಅದು ಪಕ್ಷಾತೀತವಾಗಿ ರೈತ ಸಂಘದ, ನಾನು ಬಿಜೆಪಿ ರೈತ ಮೋರ್ಚಾನು ಸರಿ, ನಾನು ಅವಾಗ ಟೀಕೆ ಟಿಪ್ಪಣಿಗಳು ಮಾಡ್ತಾರ ಮುಂದೆ ಹೇಳ್ತೀನಿ. ಅವಾಗ ಒಂದು ವಿಷಯ ನಾನು ಪ್ರಸ್ತಾಪನೆ ಮಾಡ್ತಾರ ಅವರು, ನಾನು ಕಬಡ್ಡಿಯಾಗ ಮಾತಾಡಿ ಹೇಳ್ತೀನಿ ಅಂತಂದ್ರು. ಕಬಡ್ಡಿ ಮಾತಾಡಿ ಏನ್ ಹೇಳಿದ್ರ ಮಾಡಿ ಫೋನ್ ಮಾಡ್ತಾರ, ಏ ಇಲ್ಲ ಅದು ನಾ ಇಪ್ಪತ್ತೇಳ ನೂರು ಕೊಡ್ತಾರ ಅಂತ ಪೇರು, ಅದು ಹೆಚ್ಚಿಗೆ ಏನೋ ಮಾಡಕ್ ಬರಲ್ಲ ಅಂತ ಅತ್ತ ಕಬಡ್ಡಿ ಅತ್ತನ ಮುಂದೆ ನಾವು ನೋಡ್ತಾ ಇದ್ದೀನಿ. ನಾ ಬೆಂಗಳೂರಿಗೆ ಬಂದು ಅದ್ರ ಬೆಂಗಳೂರಿಗೆ ಹೋಗ್ಲಿಕ್ಕೆ ಏನ್ ಕೆಲಸದ, ನೀವು ಹಾದ್ಯಾಗಿರಿ, ರೈತರಿಗೆ ಮ್ಯಾಗ ಭರೋಸೆ ಇಟ್ಟು ಓಟ್ ಹಾಕ್ಯಾರ ಈ ತಾಲೂಕಿನ ಜನರು, ತಾವು ಬಂದು ಜರ ಸಾಲ ಮಾಡ್ರಿ ಅಂದಾಗ, ಏ ಇಲ್ಲ ನೀವೊಂದು ಕೆಲಸ ಮಾಡ್ಬೇಕು ಪೀರು, ನನಗ ಅದು ಬಿಟ್ಟೇ ಬಿಟ್ಟದು ರೈತರ ವಿಷಯನೇ. ನನಗ ಹಿಂದೊಮ್ಮೆ ತಹಸೀಲ್ದಾರ್ ಆಫೀಸ್ನ್ಯಾಗ ನಾವು ಸ್ಟ್ರೈಕ್ ಮಾಡಿದಾಗ ನಾವು ಒಬ್ಬ ಮಂತ್ರಿ ಮಗನ ಸ ನಾವು ನಮ್ಮ ಇನ್ನೊಬ್ಬರು ಬಿಜೆಪಿ ಅಣ್ಣವ್ರು ಹೇಳಿದ್ರು, ಮಂತ್ರಿ ಮಗನ ಇದ್ದಿದ್ ಕರೇನೆ, ಅವ್ರ ಮಂತ್ರಿ ಮಗ ಇದ್ದ ಕರೆ ನಾವು ಉಲ್ಲೇಖ ಮಾಡೀವಿ. ಅವ್ರಿಗೆ ಹೊಲ್ದಾಗ ಕಬ್ಬನ್ ಗೊತ್ತಿಲ್ಲ, ತೊಗರಿನೂ ಗೊತ್ತಿಲ್ಲ, ಜೋಳನೂ ಗೊತ್ತಿಲ್ಲ, ಒಂದೇನೆ ಸರಿಕಿ ತಗೊಂಡ್ ಹಿಡ್ದಿಲ್ಲ. ಇದು ಯಾರ್ಯಾರು ರೈತರ ನಾಯಕರು ಸಂಘರ್ಷ ಹಣ ಬೋಸ್ ಸಾಹೇಬರು ರೈತರು ಅಂತ ನಾವು ಉಲ್ಲೇಖ ಮಾಡಿದ್ದೆ. ನನಗೆ ಧಾರವಾಡ ಯೂನಿವರ್ಸಿಟಿಯಲ್ಲಿ ಮೂರ್ ಸರ್ಟಿಫಿಕೇಟ್ ಸಿಕ್ಕಾವ ಅಂತ ಹೇಳೋರು, ಮೂರ್ ಸರ್ಟಿಫಿಕೇಟ್ ನನ್ನ ಫೋನ್ಯಾಗೆ ಮೂರ್ ಸರ್ಟಿಫಿಕೇಟ್ ಸಿಕ್ಕಾವ ಎಲ್ಲರೂ ರೀ ಅಂದೆ. ನಾನು ಹಂತಿ ಹೊಡೆದ್ರತ್ತವ ಹಿಂದ್ಕೊಮ್ಮೆ, ನಾನ್ ನೋಡಿಲ್ಲ, ನಾ ಸಣ್ಣ. ಅದ ಹಂತಿ ಹೊಡೆದಕ್ಕ ಸರ್ಟಿಫಿಕೇಟ್ ಕೊಟ್ಟರು. ಏನು ರೈತರಿಗೆ ಎಲ್ಲಾ ಕಡೆ ತರ ಸಹಾಯ ಮಾಡಿ ಅವ್ರೆಲ್ಲ ದೊಡ್ಡ ಸಮಾವೇಶ ಮಾಡಿ ಧಾರವಾಡ ಯೂನಿವರ್ಸಿಟಿಗೆ ಅವ್ರ ಮಂತ್ರಿನೇ ಇದ್ದವ್ರು ಅಪ್ಪಾರು ಅವ್ರದ್ದು ಬೇಕಾಗಿ ರೊಕ್ಕ ಕೊಟ್ಟು ತೊಂದ್ರೆ ಹೋಗ್ಬೇಕು. ನನಗ ಹಂಗ ಅನಸ್ತದ, ನನ್ ಮೇಲ್ನೋಟಕ್ಕೆ ಗೊತ್ತಾಗ್ತದ ಅದು. ರೈತರ ಕಡೆಯಿಂದ ಏನು ಮಾಡಿ ತೊಂದ್ರೆ ಮೂರು ಸರ್ಟಿಫಿಕೇಟ್ ಬೇಕಲ್ಲ, ಅವ್ರು ಪರಿಹಾರ ಪಡಿಸ್ಬೇಕು. ಬಂಡತನ ಬಂಡತನ ಅನ್ನೋದು ಇಲ್ಲಿಗೆ ನಿಲ್ಲಿಸ್ಬೇಕು. ಯಾಕಂತರ ಒಂದು ಸ್ವಾ ಒಂದು ಸುಮ್ಮ ಮುಗ್ಧ ಜನ ಅವ್ರ ಶಾಸಕರವ್ರು. ಆ ಅವ್ರಿಗೆ ಮಾತು ದೊಡ್ಡ ಒಬ್ಬ ಸಿಂಗಿ ಪ್ರ ಯಾವಂಗಂದ್ರ ಒಬ್ಬ ಮಂತ್ರಿ ಮಗ ಅಂದ್ರ ಶಾಸಕರು ದೊಡ್ಡ ಸಮಾಜದವ್ರು, ಅವ್ರು ಮುಗ್ಧತೆ ಇರ್ಬೇಕು, ಅವರಲ್ಲಿ ಲ್ಯಾಂಗ್ವೇಜ್ ಉಚ್ಚಾರ ಚಂದಾಗಿ ಬರ್ಬೇಕು, ಅವ್ರು ಮಾತಾಡ್ತ ನೈತಿಕತೆ ಅವರಲ್ಲಿ ಇಲ್ಲ, ಇರುದು ಬರೋದು ಬರೋದನು ಬೇಡ. ಯರಗಲ್ ಬಿ ಕೆ ಸ್ಟ್ರೈಕ್ ಮಾಡಿಲ್ಲ, ಯರಗಲ್ ಕೇಡಿ ಯರಗಲ್ ಬಿ ಕೆ ಆಯರಿ ಗೊಬಸವಳಗಿ ಸುಮಾರು ಸುಮಾರು ಐದು ಸಾವಿರ ಜನರನ್ನ ತಗೊಂಡು ಸ್ಟ್ರೈಕ್ ಮಾಡಿದ ಸತ್ಯ. ಏ ಪ್ಯೂರು ಗುರ್ಲಾಪುರದಲ್ಲಿ ಮಾಡಕತ್ತಾರ ರೈತರು, ಮಾಡು ಮಾಡು ಯಾವಾಗ ಮಾಡ್ತಿ ಮಾಡು. ನಮ್ಮ ಶಾಸಕರು ಹೇಳಿದ್ರು, ನೀವು ಬಿಜೆಪಿದ ರೈತ ಮೋರ್ಚೆ ಇದೆ, ನಾನು ಹಿಂದೆ ಬ್ಯಾನರ್ನು ಕಟ್ಟಿಲ್ಲ, ಬೋರ್ಡ್ನು ಹಾಕಿಲ್ಲ, ನಾನು ರ- ಪ್ರಗತಿಪರ ರೈತರಿಗೆ ಎಲ್ಲರೂ ಕರ್ಕೊಂಡೆ ಪಕ್ಷಾತೀತವಾಗಿ ನಾವು ಸತ್ಯವನ್ನು ನಾ ನಾ ಇವತ್ತು ಅಮಾಸ್ಯದ ನಾವು ಮಾಡ್ಲಕ್ ಆಣಿ ಮಾಡಿ ಹೇಳ್ತೀನಿ. ತಾವು ಆಣಿ ಮಾಡಿ ಹೇಳಿ ನಾ ಕರೆದಿನಿ, ಅವ್ರಿಗೆ ಕರೆಯಕ್ ಹೇಳಿನಿ. ಅವ್ರ ಗುರು ಅವ್ರು ಬೆಂಗಳೂರಾಗ ಕುಂತದಾರ. ಕೂತ್ ಕೇಸಿದ್ರ ಏನ್ ಹೇಳ್ತಾರ, ನೀವ್ ಯಾಕೆ ಹೋಗಿ ರೈತರೇನೋ ಒಂದು ಪಕ್ಷಕ್ಕೆ ನೀವು ಯಾಕೆ ಬೆಂಬಲ ಕೊಟ್ಟಿರಿ ಅಂತ ಹೇಳಿ ಕೇಸಿಂದ್ರ ರೈತರಿಗೆ ಒಂದ್ ಕರೆ ಮುಖಾಂತರ ಫೋನ್ ಮಾಡ್ತಾರ. ನಾ ಅಲ್ಲೇ ಮಗಲಾಗಿದ್ದೀನಿ. ಇರೋದು ಬಂಡತನನೋ ಏನು ಜೊಂಡತನನೋ ನೀವೇ ಹೇಳ್ಬೇಕು. ನೋಡು, ರಾಜಕೀಯ ಮಾಡ್ಬೇಕಾದ್ರ ಎಲ್ಲರೂ ಈ ಮೇಲ್ನೋಟಕ್ಕೆ ಎಲ್ಲಾ ಸಿನಿ ತಾಲೂಕದ ಎಲ್ಲರೂ ಸೋಷಿಯಲ್ ಮೀಡಿಯಾ ಕೈಯಾಗೆ ಅದಾವ, ಕೈಯಾಗೆ ಬರ್ತದ ಸು- ಸುಳ್- ಸುಳ್ಳ ಸತ್ಯ ಅನ್ನೋದು. ತಾವು ಶಾಸಕರಿಗೆ ಒಂದ್ ಮನವಿ ಮಾಡ್ತೀನಿ, ತಾವು ದೊಡ್ಡವರು, ಇಲ್ಲಿಗೆ ನೀವು ಎಲ್ಲವನ್ನು ಬಂಡತನ ಮಾತ ಅದು ಇದು ಇಲ್ಲಿಗೆ ನಿಲ್ಲಿಸಿ ತಾವು ಅಭಿವೃದ್ಧಿ ಕಡೆ ಗಮನ ಕೊಡಿ, ರೈತರ ಕಡೆ ಗಮನ ಕೊಡಿ. ಈಗ ಎರಡ್ ಸಾವಿರ ನೋಡು, ಈಗ ನಮ್ಮಲ್ಲಿ ಸಿಂದಗಿ ತಾಲೂಕಿನಲ್ಲಿ ರೈತರು ಕಬ್ಬ ಟೋಟಲ್ ಸುಟ್ಟಿದ್ದು ಎರಡ್ ಸಾವಿರ ಇಪ್ಪತ್ತೈದನೇ ಸಾಲಿಗೆ ಒಂದ್ ನೂರ ನಲವತ್ತಾರು ಕಡೆ ಸುಟ್ಟವ. ರೈತರಿಗೆ ನೀವ್ ಏನಾದ್ರ ಮಾಡಿದ್ರಿ? ಅದ್ರ ಏನ್ ನೀವು ಅದ್ರ ಕಾ- ಇದು ಪರಿಹಾರ ಪರಿಹಾರ ಏನ್ ಕೊಡ್ಸಿರಿ ಗೌರ್ಮೆಂಟ್ ಅದ, ತಮ್ಮದೇ ಗೌರ್ಮೆಂಟ್ ಅದ ಮ್ಯಾಲ ತಳಗ. ರೈತರ ನಿಮ್ ಕಾನ್ಸೆಪ್ಟ್ ಏನು ನನಗೆ ಸ್ಪಷ್ಟಪಡಿಸಬೇಕು. ತಕ್ಷಣ ನೀವು ಪ್ರ- ಪ್ರಮಾಣ ಪೂರ್ವಕವಾಗಿ ಆಣಿ ಮಾಡಿ ಸ್ಪಷ್ಟಪಡಿಸ್ಬೇಕು ನೀವು. ಒಂದನೇದು, ಜನವರಿಯಿಂದ ಫೆಬ್ರವರಿ ತನಕ ಎರಡ್ ಸಾವಿರದ ಇಪ್ಪತ್ತಾರರ ಸುಟ್ಟಿದ್ ಕಬ್ಬು ನಲವತ್ತೊಂಬತ್ತು ಕಡೆ ಸುಟ್ಟದ. ಅವ್ರ ಫ್ಯಾಕ್ಟ್ರಿ ಅವ್ರು ಮೂವತ್ ಪರ್ಸೆಂಟ್ ಮುರಿತಾರ. ಇಲ್ಲಿ ನೀವು ಮಾಡಿದ್ದು, ಇಲ್ಲಿ ಗೌರ್ಮೆಂಟ್ ಕೊಡ್ಸಿದ್ದು, ಎಲ್ಲಿ ಅವು ಸುಟ್ಟಿದ್ದು, ಅವು ಹೊಯ್ಕೋತು, ಅವು ಪಾಪ ರೈತರದ್ದು ಗೋಳ್ ಕೇಳೋರು ಯಾರು? ಅವ್ರ ತ್ರಾಸ ಕೇಳೋರು ಯಾರು? ಕೇಳೋರು ಯಾರು? ನೀವು ತ- ಒಬ್ಬ ಪ್ರತಿನಿಧಿ ಜ- ಶಾಸಕರ ಸಿಂದಗಿ ತಾಲೂಕಿನ ಒಬ್ಬ ತಂದೆ ಅದ ನೀವು. ಅವ್ರು ಯಾರ್ಯಾರು ಹೋದವ್ರಿಗೆ ನೀವು ಯಾಕೆ ಹೋದ್ರಿ ಅನ್ನೋದು, ನೀವು ಫ್ಯಾಕ್ಟ್ರಿ ಜೊತೆ ಸಂಪೂರ್ಣವಾಗಿ ಸಂಬಂಧ ಅದ ನಿಮ್ಮದು. ಅವ್ರ ಜೊತೆ ಹಿನ್ನೆಲೆಯಲ್ಲಿ ನೀವು ಸಂಬಂಧ ಸಂಬಂಧ ಫ್ಯಾಕ್ಟ್ರಿ ದನಿ ಎತ್ತಲ್ಲ. ಮಾನ್ಯ ಶಿವಣ್ಣ ಪಾಟೀಲ್ ಹೇಳ್ತಾರ, ಕಾಟ ಹಿಡಿದ ಬಳಿಕ ಐದ್ ಐದು ಲಕ್ಷ ಘೋಷಣೆ ಮಾಡ್ತೀವಿ ಅಂದ್ರು ಸಚಿವರು. ಅವ್ರ ಕಡೆ ನಮ್ಮ ರೈತ ಸರಿ ಸುಮಾರು ಜಿಲ್ಲಾಧ್ಯಕ್ಷರು ನಾವೆಲ್ಲ ಕಲ್ತು ಸರಿ ಸುಮಾರು ಹತ್ತು ಸರಿ ಬ- ಹತ್ತು ಬಾರಿ ಫೋನ್ ಮಾಡಿದೆವು. ಅವಾಗ ಕೂಡ ಫೋನ್ ಎತ್ತಿ ಅದಕ್ಕ ಅದಕ್ಕ ಒಂದ್ ಕಣ್ಣಿ ಸುಣ್ಣ ಒಂದ್ ಕಣ್ಣಿ ಮ್ಯಾನ್ ಅಂದಾಗ ಗಬಕನೆ ಫೋನ್ ಬ್ಲಾಕ್ ಅದು ಎತ್ತಲೇ ಇಲ್ಲ ನಮ್ಗೆ ರೈತರದು. ಒಂದ್ ಎರಡ್ ಮೂರ್ ಸಲ ರೈತರು ಹೋಗಾರ, ನಾವು ರೈತ ಸಂಗಮೇಶ್ ಶೇಖರ್ ಉಸು ಮಂದಿ ಬೈದ್ರು, ಶಂಕರ ಹಿರೇಗೌಡರು ಬೈದ್ರು. ಪ್ರೂಫ ಈಗಲಿ ತೋರಿಸಿ, ಈಗಲಿ ಕೊಟ್ಟಿವಿ. ತಹಸೀಲ್ದಾರ್ ಕರ್ಕೊಂಡೋಗಿ ನಾನೇ ಕಾಟ ಹಿಡಿದೀನಿ, ಎಲ್ಲಾ ಮಾಡಿದ್ರು ನಾವು. ಅವಾಗ ಶಾಸಕರ ಕಿಂಗ್ರಿ ಕಾಟ, ಏ ಫ್ಯಾಕ್ಟ್ರಿ ನನಗೇನು ಈಗ ಸದ್ಯ ಮಾತಾಡಕ್ ನನ್ ಟೈಮಿಂಗ್ ಇಲ್ಲ, ನಾ ಮಾತಾಡಂಗಿಲ್ಲ ಅಂದ್ರ ರೈತರ ಕಡೆ ಯಾಕೆ ಹೊಟ್ಟ ಕೂತ್ರಿ ನೀವು? ಫ್ಯಾಕ್ಟ್ರಿ ರೈತರಿಗೆ ನೀವು ಸಮಯ ಕೊಡ್ಲಿಕ್ಕಂದ್ರ ರೈತರ ಮೇಲೆ ನೀವು ಏನ್ ಮುಖ ಇಟ್ಕೊಂಡ್ ಹೋಗ್ತೀರಿ ನಾಳೆಗೆ? ಯಾವ ಉದ್ದೇಶದಿಂದ ಹೋಗ್ತೀರಿ? ಒಂದು ರೈತರಿಗೆ ನೀವು ಸುಟ್ಟಿದ ಕಬ್ಬು ಪರಿಹಾರ ಕೊಡ್ಸಕ್ಕಾಗ್ಲಿಲ್ಲ. ಫ್ಯಾಕ್ಟ್ರಿ ಜೊತೆ ಹತ್ತೊಂಬ ಕಂಡಾಪಟ್ಟಿ ಸಂಬಂಧ ನಿಮ್ಮದು ಇರ್ಲಿ. ಕೃಷಿ ಆಫೀಸ್ನ್ಯಾಗ ನರೇಂದ್ರ ಮೋದಿ ಕಿಸಾನ್ ಸನ್ಮಾನ್ ಸನ್ ಅದು ಇದು ಸಿಂಚಾಯಿ ಯೋಜನೆ ಅಂತ ಬರ್ತದೆ, ಕೃಷಿ ಸಿಂಚಾಯಿ ಯೋಜನೆ ಅಂತ ಒಂದು ನರೇಂದ್ರ ಮೋದಿ ಒಂದು ಸ್ಕೀಮ್ ಅದ ಆಕಳದು. ಅವ್ರು ಹೇಳ್ತಾರ ಒಟ್ಟು ಸಿದ್ದರಾಮಯ್ಯ ಸಾಹೇಬ್ರೆ ಕೊಟ್ಟರ ತಿಳಿ ಹಂಚಲ್ಕತ್ತಾರ. ಅದಕ್ಕೊಂದು ಲೆಟರ್ ಪ್ಯಾಡ್ ಲೆಟರ್ ಪ್ಯಾಡ್ ಬೇಡ್ತಾರ. ಲೆಟರ್ ಪ್ಯಾಡ್ ಅದಕ್ಕ ಉಲ್ಲೇಖ ಬರ್ತಾರಿ ರೈತರ ಲೆಟರ್ ಪ್ಯಾಡ್ ಅವ್ರ ಮನೆಗೆ ಹೋಗ್ಬೇಕ ದಗದ ಬಿಟ್ಟು ಪೂರಾ ದುರ್ಬಳಕೆ ಮಾಡ್ಕೊಳ್ಳೋದು ಈ ಟೈಪ ಅಧಿಕಾರಿಗಳು ದುರುಪಯೋಗ.
ಅವ್ರಿಗೆ ಅಧಿಕಾರಿಗಳಿಗೆ ಗುಬ್ಬಿ ಏನ ಗುಬ್ಬಿ ಮ್ಯಾಗ ಬ್ರಹ್ಮಾಸ್ತ್ರ ಅನ್ನಂಗ ಬ್ರಹ್ಮಾಸ್ತ್ರ ಮಾಡೋದು ಬಿಡ್ರಿ, ಇವು ನಡೆಯಂಗಿಲ್ಲ. ಎಲ್ಲರೂ ರಾಜಕೀಯ ಕಾರಣ ಮಾಡೋದು ಮಾಡಿ ಒಂದು ಲೇಖ ಅದಕ್ಕ ಅಲ್ಲಿದು ಸೀದಾ ತರ್ತೀರಿ, ಅಲ್ಲಿ ಆಕಳ ಹಂಚಿಕೆ ಮಾಡ ತಮ್ಮ ಬ್ಯಾಂಕಿಗೆ ಬಸವೇಶ್ವರ ಬ್ಯಾಂಕಿಗೆ ಚೆಕ್ ಮುಡ್ಸತ್ತ. ಅದೇನೋ ನ್ಯಾಷನಲೈಸ್ ಬ್ಯಾಂಕಿಗೆ ಏನೋ ಸಂವಿಧಾನದಾಗ ಅದು, ಏನು ಕಾನೂನ್ದಾಗ ಅದು, ನಾವು ಸರ್ಕ್ಯುಲರ್ದಾಗ ಅದು, ಎದ್ರಾಗ ಅದು. ಅವ್ರ ಬ್ಯಾಂಕಿಗೆ ಯಾಕೆ ತರ್ತೀರಿ ನೀವು? ತಮ್ಮ ಬ್ಯಾಂಕಿಗೆ ಮುರ್ಸೋದು ಅವ್ರ ರೈತರಿಗೆ ಇಪ್ಪ ಅದು ಮೂವತ್ ಸಾವಿರ ರೂಪಾಯಿ ಅದು ಆಕಳದ್ ಬರುತ್ತೆ, ಮೂವತ್ ಸಾವಿರ ಸರ್ ಮೂವತ್ ಸಾವಿರ ರೂಪಾಯಿ ಅದ್ರಾಗ ಏಟ್ ಕೊಡ್ತಾರೋ ಏನ್ ಸುದ್ದಿ, ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಆಕಳ ಬರ್ತದ ಅದ್ರಾಗ. ಇದು ಎಷ್ಟು ದುರ್ಗ ಎಷ್ಟು ದುರುಪಯೋಗ ಮಾಡ್ಕೊಳ್ಳೋದ ಆಫೀಸ್ಗಳು ಇಲಾಖೆಗಳು. ಐದು ಲಕ್ಷ ಯಾಕನು ಐದು ಲಕ್ಷ ಎರಡ್ ಲಕ್ಷ ಮೂರ್ ಲಕ್ಷ ಎಲ್ಲರ ತರೋದು, ಒಯ್ದ ಕೇಸ ಅದಕ್ಕ ಈ ಕಡೆ ಹಂಚೋದು, ಜನ ಫೋಟೋ ಪೋಸ್ ದೇಡ್ ಲಕ್ಷ ರೂಪಾಯಿ ಕೊಡೋದು, ಅದ್ ಕ್ಯಾಮ್ರಾದಾಗ ಇಟ್ಕೊಳ್ಳೋದು, ಫೋಟೋ ಹೊಡೆದು ಹಾಕೋದು. ನಿಮ್ಮ ಫೋಟೋನೇ ಪೂಜೆ ಅದಾವ ಬಿಟ್ರೆ ನಿಮ್ ಯಾವ ಪೂಜೆ ಇಲ್ಲ. ಗೂಗಲ್ದಾಗ ಹೊಡೆದ್ ಸರ್ಚ್ ಮಾಡಿದ್ರ ಹೆಸರುಗಳು ಬರ್ಬೇಕು ನೀವು ಮಾಡಿದ್ದು. ಹ್ಯಾಂಗ್ ಮಾಡ್ಕೋರಿ. ಸುಮ್ ಸುಮ್ಮನೆ ಇಲ್ಲ ಸಲ್ಲಲ್ದು ಆರೋಪ ಮಾಡೋದು, ಅವರು ಬಂಡತನ ಇವ್ರ ಬಂಡತನ, ನಿಮ್ ಬಾಯಿಲೆ ನಿಂತು ಶಾಸಕರಾಗಿರೋದು ಬರಬಾರ್ದು. ಎಲ್ಲ ಬೆಂಗಳೂರು ಗ್ರಾಮಾಂತರ ಪ್ರದೀಪ್ ಈಶ್ವರ್ ಅಂತೇಳಿ ನೀವು ಇಲ್ಲಿ ಪ್ರದೀಪ್ ಈಶ್ವರ್ ಅಂತ ಹೋಗಿರಿ ಬಂಡತನ ಮಾಡಿ. ಇಲ್ಲಿದಿಂದ ಕಟ್ಟುನಿಟ್ಟಾಗಿ ಆದೇಶ ಮಾಡ್ತೀನಿ, ನಮ್ಮ ರೈತರು ಬರ್ತಕ್ಕಂತ ಯಾವ ಇಲಾಖೆಗಳು ಇರ್ತಾವ ಅಲ್ಲಿ ನಿಮ್ಮ ಲೆಟರ್ ಪ್ಯಾಡ್ ಬತ್ತಂದ್ರ ಬರ್ತಕ್ಕಂತ ದಿನಮಾನದಲ್ಲಿ ನಾವು ಓಟ್ ಹಾಕೋಬೇಕಾಗ್ತದ. ನಿಮ್ ಮನೆ ಮುಂದೆ ದಣೆ ಕುಂದ್ರಬೇಕಾಗ್ತದ ಶಾಸಕರೇ. ಪಕ್ಕ ತಿಳ್ಕೋರಿ, ನೀವು ಇಲ್ಲಿಗೆ ನಿಲ್ಲಿಸ್ಬೇಕು. ನಿಮ್ ಲೆಟರ್ ಪ್ಯಾಡ ನೀವು ಎದಕ್ಕೂ ಯೂಸ್ ಮಾಡ್ಕೋಬೇಕು, ಅದಕ್ಕೆ ಯೂಸ್ ಮಾಡ್ಕೋರಿ. ಬಿಟ್ಟು ಕೇಸಿದ್ರೆ ಯಾವ್ದಾರ ಯಾವ್ದಾರಕ್ಕೆ ಯೂಸ್ ಮಾಡ್ಕೊಳ್ಳೋದಕ್ಕೆ ನಿಮ್ಮಲ್ಲಿ ನೈತಿಕತೆ ಇಲ್ಲ. ಒಂದ್ ಇನ್ನೊಂದ್ ಹೇಳ್ತೀನಿ, ರಿಕವರಿ ನೀವೇ ಕೂತ್ ರಿಕವರಿ ಬರ್ಲತ್ತ ಮಾನ್ಯ ಸಚಿವರು ಪ್ರಶ್ನೆ ಸ್ಪಷ್ಟೀಕರಣ ಮಾಡ್ತೀರಿ ನೀವು. ಆ ಇಲ್ಲಿ ಇರ್ತಕ್ಕಂತ ರೈತರು ಏಯ್ಟಿ ನೈಂಟಿ ಪರ್ಸೆಂಟೇಜ್ ರೈತರು ನಿಮ್ಗೆ ತಮ್ಮ ಓಟ್ ಹಾಕಿದನ್ನು ನೆನಪಿಟ್ಕೋಬೇಕು. ಹನ್ನೆರಡು ಪಾಯಿಂಟ್ ಇಪ್ಪತ್ತೈದು ಬಂದದ ನಮ್ ರಿಕವರಿ ಸೆಕ್ಯೂರಿಟಿ ಟೆಸ್ಟ್. ಮಾನ್ಯ ತಹಸೀಲ್ದಾರ್ ಎ ಸಿ ಅವರು ಮಾನ್ಯ ಹೋಗಿ ಸ್ಪಷ್ಟೀಕರಣ ಮಾಡಿದಾಗ ಹನ್ನೆರಡು ಪಾಯಿಂಟ್, ಇದು ತಹಸೀಲ್ದಾರ್ ಸಹಿ, ಇದು ಎ ಸಿ ಸಹಿ, ನಾ ಬಿಳಿ ಹಳೆ ಮಾಡ್ಸ್ಕೊಂಡ್ ಬಂದಿನಿ. ಹನ್ನೆರಡು ಪಾಯಿಂಟ್ ಇಪ್ಪತ್ತ್ ಮೂರು ಬಂದ ರಿಕವರಿ ಶುಗರ್ಸ್.
ಯಾವ ಫ್ಯಾಕ್ಟ್ರಿ?
ಇದು ಸಂಗಮ ಸುಗರ್ಸ್ ಮಾಡಿಸಿದ್ದು. ಇದು ತಹಸೀಲ್ದಾರ್ ಕೇಳಬಹುದು, ಇದು ಮಾಹಿತಿ. ಎ ಸಿ ಅವರು ತಹಸೀಲ್ದಾರ್ ಅವರು ಶುಗರ್ ಕೇನ್ದವ್ರು ಬಂದಿದ್ರು, ನಾವು ಮಾಡ್ಸೀವಿ. ಇದು ಒಂದೇ ಮಾಡಿಸ್ ಸಾಕು ರೈತರಿಗೆ. ಮೂರ್ ಸಾವಿರ ಮುನ್ನೂರು ನಿಮ್ದೇ ಗೌರ್ಮೆಂಟ್ ಅದ, ನಿಮ್ದೇ ಅದ. ಇಪ್ಪತ್ತೆಂಟು ಕಾಮಗಾರಿ ತರ್ತೀರಿ ಮಾಡ್ತೀರಿ, ನಿಮ್ ಪರ್ಸೆಂಟೇಜ್ ಸಂಬಂಧ ಗಟ್ಟಿ ಬಿದ್ದರೆ ಗೋಳೆ ಮಾಡ್ಕೊರೋದು ಗೋಳೆ ಇಲ್ಲ. ನೀವು ಸಿಂದಿಗ್ಯಾಗ ಎಲ್ಲಾ ತರ ಇಲ್ಲಿ ಇವತ್ತಿನ ತಕನು ನೀವ್ ಏನೇನು ಮಾಡ್ಲಕತ್ತೀರಿ ಎಲ್ಲಾನು. ಈಗ ರೀ ಇದಕ್ಕ ಮನುಗುಳಿ ಮುತ್ತಲ್ಲಿ ಮೀಸಲಿದ್ದಾಗನು ಇದು ಅಭಿವೃದ್ಧಿ, ಇದು ಗಾರ್ಡನ್ ಕೆರೆ ಅಭಿವೃದ್ಧಿ ಆಗ್ತದೆ. ಇದು ಕೆರೆ ಕೆರೆ ಅಭಿವೃದ್ಧಿ ಇದು ಗಾರ್ಡನ್ ಹಿಂಗ ಇದು ಆಲ್ಮಟ್ಟಿ ಸಿಸ್ಟಮ್ ಆಗುತ್ತೆ. ಇದು ಆಲ್ಮಟ್ಟಿ ಸಿಸ್ಟಮ್ ಅದೇನ್ರಿ ಇದ್ರಾಗ ಅದಕ್ಕೆ ನೀಡೋದು ಒಂದು. ಇದನ್ನು ಅದೇ ಸುಟ್ಟದಲ್ಲಿ ಒಟ್ಟು ಏನು ಉಳಿದಿಲ್ಲ, ಇದು ಕೆರೆದಿದ್ದು ಹೇಳಕತ್ತಿದ್ದು. ಮತ್ತ ಐವತ್ ಮೂರು ವರ್ಷ ನಿನ್ನೆ ಇಟ್ಟಾರ. ಇದು ಅದ್ರ ಮಗ ಅದ್ರ ಮಗಲಿಗೆ ರಸ್ತಾ ಮಣ್ಣದ ಮಣ್ಣಿನ ಗರ್ತ ಹಾಕಿರ್ತಾರ. ಅದಕ್ಕ ಒಂದ್ ಕೋಟಿ ರೂಪಾಯಿ ಅಂದ್ರ ಗಣ್ಯರ ಈ ಕಡೆ ಗೊಬ್ಬೇಡ ಬೋರ್ಗಿ ಬನ್ನೆಟ್ಟಿದವ್ರು ಹಿಂಗೆ ರಸ್ತಾ ಕೊಡ್ತಾರೆ ಏನು? ಇದು ರಸ್ತಾ ದೂರ ಸಿಗಿ ಬರ್ಬೇಕಿರ್ತಾವ.
ಯಾವಾಗ ಸನಿ ಆಗ್ತದ? ಆಯ್ತು, ಈಗ ಮಳ ಮಲ್ಗಾಣಕ್ ಹೋದಕ್ಕೆ ಹಿಂಗ ನಡಬರ್ಕ ಇನ್ನೊಂದು ಅವ್ರೊಂದ್ ಇನ್ನೊಂದ್ ಹೊಲ ಅದ ಅಲ್ಲಿ ಬಳೂರು ಪೆಟ್ರೋಲ್ ಪಂಪ್ ಇಂದ ಹ್ಯಾಂಗ ಒಂದ್ ರಸ್ತೆ ತೆಗಿತಾರ ನಾ ಸುದ್ದಿ ಬಂದದ. ಅವ್ರ ಸನಿ ಆಗಂಗ, ಅವ್ರ ಹೊಲಗಳಿಗೆ ಯಾರಿಗೂ ಆಗಂಗ ಮಾಡ್ತಾರ ನನಗ್ ಈ ಕಡೆ ಸುದ್ದಿ ಹಂಗೆ ಮಾಡ್ತಾರ ಕಾಣಿಸ್ತದ. ಇಲ್ಲಿ ನೋಡ್ರಿ, ಇದನ್ನು ಗಿಡ ಹಚ್ಚಾರ ಗಿಡ ಸುಟ್ಟಾವ. ಇದು ಕ್ಯಾಮ್ರಾ ಕೆರೆ ಅಭಿವೃದ್ಧಿ ನಾನೇ ನಿಂತು ತಕೊಂಡ್ ಬಂದೀನಿ ಪ್ರೂಫ. ಇದು ನಮ್ಮ ಹದಿಮೂರನೇ ವಾರ್ಡ್ ಅಂತೂ ಬೋರ್ ಕೆಟ್ಟದು, ಅಲ್ಲಿ ನೀರ್ ಕುಡಿಯಕ್ಕೆ ಯಾರಿಲ್ಲ. ಇಪ್ಪತ್ತೊಂದನೇ ವಾರ್ಡಿಗೆ ಅಲ್ಲಿರೋ ಎಲ್ಲ ಹೆಣ್ಮಕ್ಳು ಬೋರ್ ಕೇಳೋಣ, ಅದು ಬೋಸ್ನವ್ರು ಅವಧ್ಯಾಗ ಮಾಡಿದ್ದ, ಅದು ಮಾಡೋದು ಇದು ಮಾಡಿದ, ಅಲ್ಲಿ ಅದು ಆ ಬೋರಿನ ರಿಪೇರಿ ಮಾಡಂಗಿಲ್ಲ, ಏನ್ ಮಾಡೋದು. ಇಪ್ಪತ್ತೊಂದನೇ ವಾರ್ಡ್ನಾಗನು ಇಲ್ಲಿ ತನಕ ದೇಡ್ ತಿಂಗಳಾಯ್ತು, ಅಲ್ಲಿ ತರ ನೀರು ಇದು ಮಾಡಕ್ ತಯಾರಿಲ್ಲ, ಬೋರ್ ಚಾಲು ಮಾಡಕ್ ತಯಾರಿಲ್ಲ. ಮತ್ತ ಸಿಂದಗಿ ಅಭಿವೃದ್ಧಿ ಅಂದ್ರೆ ಏನು? ಸಿಂದಗಿ ಅಭಿವೃದ್ಧಿ ಅಂದ್ರ ಅದು ವಿಚಾರ ಮಾಡ್ರಿ. ಇನ್ನೊಂದು ಡ್ರೈನೇಜ್ ತೆಗೆದ್ರ ಇದು ಹದಿಮೂರನೇ ವಾರ್ಡ್ ಇನ್ನೊಂದು, ಅಲ್ಲಿ ಎಲ್ಲರಿಗೆ ಗುಳ ಕಿತ್ತ ಕಿತ್ತ ಬಿಟ್ರು ಅಲ್ಲಿ ಅವ್ರಿಗೆ ಬಡವರಿಗೆ. ಅಲ್ಲಿ ಇಲ್ಲಿ ನೋಡಿ ಒಟ್ಟು ಗಿಡ ಇದ್ದಾವ ಅಲ್ಲಿ. ಇದು ಇದು ಅಭಿವೃದ್ಧಿ ಅಂತ, ಇದು ಗಾರ್ಡನ್ ಅಂತ ಇದು. ಮತ್ತೆ ಇದಕ್ಕೂ ಅಮೌಂಟ್ ಎತ್ತದು, ಇದು ಪರ್ಸೆಂಟೇಜ್ ತೊಳೋದು, ಇದನ್ನು ಅವು ಎಲ್ಲಿ ಕೂತಾವ್ ಏನ್ ಸುದ್ದೋ ಅವು ಏಟ್ ಪಾರ್ಟಿ ಇಟ್ಟುದು ಸತ್ಯನಾಶ ಆಗೋದು, ಎಲ್ಲ ಸತ್ಯನಾಶ ಆಗೋದು, ರೊಕ್ಕ ಕೊಡ್ತೀವಿ ಅಂದ್ರು ಅಲ್ಲಿ ಹೋಗುದು. ದಣಿ ಸತ್ಯ ಕೂತು ರಾತ್ರಿ ಬಂದು ಎಬ್ಬಿಸ್ಕೊಂಡ್ ಹೋದ್ರು. ಇದು ಬಂಡತನ ಅಂತ ಇಲ್ಲ, ಮತ್ತೇನೆ ಆಗ್ತದೆ ಹೇಳ್ರಿ ನೋಡೋಣ. ಯಾರು ಬಂಡತನ ಮಾಡ್ದಂಗ ಆಗ್ತದ? ಇನ್ನೂ ಒಂದು ಇಲ್ಲಿ ನೋಡಿ, ಇದು ಎಷ್ಟು ಹೊಲಸದ ಇದು ಸಿಂದಗಿ ಅಭಿವೃದ್ಧಿ. ಇದು ಎಲ್ಲರೂ ಹುಡುಗರು ಸಾಲಿ ಹೋಗ್ತಾವ. ಇದು ವಿದ್ಯಾನಗರ ಒಂದೇ ಕ್ಲಾಸ್ ಚರಂಡಿ ನೀರ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕ್ರೀಡಾಂಗಣಕ್ಕೆ ಹೋಗೋ ರಸ್ತೆ ಇದು. ಇದು ಬಾಯಿ ತರದ, ಇದು ಚರಂಡಿ, ಒಳ ಚರಂಡಿ, ಇದನ್ನು ಬಾಯಿ ತೆರೆದದ, ಇದನ್ನು ಚ- ಇದನ್ನ ಅರ್ಥದ. ಇವು ಒಟ್ಟು ಟೋಟಲ್ ಅದಾವ. ಸಿಂಧಿಯಾ ರೈವರ್ ಕೊಮ್ಮ ಚರಂಡಿನ ಹರ್ಕೊಂಡ್ ಹೋಗ್ತದ ಪಾರ ಟೋಟಲ್. ಅದ್ರಾಗೆ ಕಾಯಿಪಲ್ಲೆ ತೋತಾರ, ಅದ್ರಾಗೆ ಕಾಯಿಪಲ್ಲೆ ತೋತಾರ. ಇದು ಸತ್ಯಾಂಶ. ಇಲ್ಲೇ ರೀ ನಿಮಗೂ ಬರಗಾಲವ್ರು ಪತ್ರಿಕಾ ಮಾಧ್ಯಮದವರು ಲೈವ್ ಮುಖಾಂತರ ತೋರ್ಸ್ಯಾರ. ಕಾಯಿಪಲ್ಲೆ ಬಿಡ್ಕೋತಾರ, ಅವೇ ರೈತರು ತಿನ್ಬೇಕು, ಅವರೇ ಎಲ್ಲರೂ ತಿನ್ಬೇಕು. ಅಂದ್ರ ಅಭಿವೃದ್ಧಿ ಮಾಡಿ ಹೇಳ್ಕೋಬ, ನಾ ಮಾಡಿನ ತಿಳ್ಕೊಬಾರ್ದು, ಮಂದಿ ಆಡ್ಬೇಕು ಮಾಡಿದ್ದು. ಬಂಡು ತಂದಿಂದ ಬಂಡು ತಂದಿಂದ ಚಂದಕ್ಕೆ ಹೇಳೋದು ಮಾಡೋದು ಇಷ್ಟಕ್ಕೆ ನಿಲ್ಲಿಗೆ ನಿಲ್ಲಿಸಬೇಕು. ಇವತ್ತಿನಿಂದ ಕೃಷಿ ಆಫೀಸ್ನಾಗ ಯಾವ್ಯಾವ ಇಲಾಖೆ ಆಫೀಸ್ಗಳಿಗೆ ನೀವು ಏನಾರ ನೀವು ಅವ್ರು ನಿಮ್ ಕೈಗೊಮ್ಮೆ ಮಾಡ್ಕೊಂತ ಕರೆ ಆದ್ರ ಮುಂದ್ ಬರ್ತಾಗ ನಿನ್ನ ಮಂದಿ ಆಫೀಸ್ಗಳಿಗೆ ಕೀಲಿ ಹಾಕ್ತೀನಿ ಅಂತೇಳಿ ಈ ಪತ್ರಿಕಾ ಮಾಧ್ಯಮದ ಮೂಲಕ ನಾ ಹೇಳ್ತೀನಿ. ಸ್ಪಷ್ಟೀಕರಣ ಒಂದ್ ವೇಳೆ ಮಾಡಿದ್ದೆ ಆದ್ರ ತಾವು ಮುಂದ್ ಮುಂದ್ ದೊಡ್ಡ ಪ್ರಮಾಣ ಹೋರಾಟ ಹಾಕೋತೀವಿ. ಗುಬ್ಬಿ ಮ್ಯಾಗ ಬ್ರಹ್ಮಾಸ್ತ್ರ ಮಾಡಿ ಇಲ್ಲಿಗೆ ನಿಲ್ಲಿಸಬೇಕು. ನೀವು ಯಾರ ಮ್ಯಾಗ ಬ್ರಹ್ಮಾಸ್ತ್ರ ಮಾಡಿದ್ರೆ ಆಫೀಸ್ಗಳ ಮ್ಯಾಗ ಅವು ಬಂದಿರ್ತಾವ. ಅವಕ್ಕೇನಾದ್ರ ಮಾಜಿ ಯಾರೇ ರಿಟೈರ್ಡ್ ಆದವ್ರು ನೋಡೋಣ ಅಂದಿಸ್ತಿರ್ಲ, ಅಂದಿಸೋದಕ್ಕೊಂದು ಇತಿಮಿತಿ ಇರಬೇಕು, ಯಾವುದೇ ಇರ್ಲಿ. ಬಿಟ್ಟು ಕೇಸಿಂದ್ರ ತಮ್ಮ ಬರ ತಮಗೂ ಸಹಿತ ಕರೆದು ನೀ ಸ್ಟ್ರೈಕ್ ಎಲ್ಲ ಮಾಡಿದ್ರು ಅವ್ರು ರೈತರಿಗೆ ಸ್ಪಷ್ಟೀಕರಣ ಹೋಗ್ಬಾರ್ದು. ಪ್ರಗತಿ ಪರ ರೈತರಿಗೆ ಹೇಳ್ತೀರಿ, ನೀವು ಫೋನ್ ಹಚ್ಚಿ ಹೋಗ್ಬೇಡ್ರಿ, ಎದ್ದೋರು ಎದ್ದೋರು ಅಂತ ಹೇಳ್ತೀರಿ. ನಾ ಮನಿದ್ ಕೂತೀವಿ, ಪಕ್ಷ ಕೂತೀವಿ, ಎಲ್ಲ ಬೇಲೋಟ ಗೊತ್ತದ. ಇಲ್ಲಿ ಬರ್ತಕ್ಕಂಥ ನಿನ್ನ ತಾವು ಕೈ ಮುಗಿದು ಹೇಳ್ತೀನಿ ಶಾಸಕರಿಗೆ, ಇನ್ನ ನಿಮ್ಮ ಕಾರ್ಯರೂಪ ಬರಬೇಕಾದ್ರೆ ರೈತರ ಪರವಾಗಿ ಯಾವಾದ್ರ ನೀರು ತೊಗೊಂಬರಿ. ಇನ್ನ ಬಿಟ್ಟು ಕೇಸಿಂದ್ರ ನಿಮ್ಮ ಸಿಂದಗಿ ತಗೊಂಡು ಸಿಂದಗಿ ಇನ್ನ ಬೇಕಾದಷ್ಟು ಮಾಡ್ರಿ, ಅಭಿವೃದ್ಧಿ ಬ್ಯಾಡ ಅಂದಿಲ್ಲ ಯಾವ್ದಕ್ಕೂ. ರೈತರ ಜ್ವರ ಒತ್ ಒತ್ತಿ ಹಿಡ್ಕೊಂಡು ಹೋರಿ ಅಂತ ನಾ ತಾವು ಇಲ್ಲಿ ಹೇಳೋಕಂತ ಪತ್ರಿಕೆ ಮಾಧ್ಯಮದಲ್ಲಿ ನಮ್ ಮುಗಿಸ್ತೀನಿ. ನಮಸ್ಕಾರಗಳು.